ನನಗೆ ಯಾರೂ ಸಪೋರ್ಟ್ ಇಲ್ಲ, ಯಾರೂ ಇಲ್ಲ, ನನಗೆ ಬಂಧು ಇಲ್ಲ, ಬಳಗ ಇಲ್ಲ. ಇರುವ ಒಬ್ಬಳ ಮಗಳನ್ನು ಕಳ್ಕೊಂಡಿದ್ದೀನಿ. ದಯವಿಟ್ಟು ನ್ಯಾಯ ಕೊಡಿ ಅಂತ ನಾನು.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಇದೊಂದು ಅಚ್ಚರಿಯ ಬೆಳವಣಿಗೆ ಅಂತ ಹೇಳ್ಬೋದು ಸೌಜನ್ಯ ಕೇಸ್ನಲ್ಲಿ. ಯಾಕೆಂದರೆ ಧರ್ಮಸ್ಥಳ ಗುಡ್ಡದಲ್ಲಿ ನಿಗೂಢವಾಗಿ ಹೂತಿಟ್ಟ ಶವಗಳು ಇವತ್ತು ಎದ್ದು ಮಾತನಾಡಲಿಕ್ಕೆ ಶುರು ಮಾಡಿವೆ. ಸ್ನೇಹಿತರೆ, ಇದೊಂದು ರಹಸ್ಯ ಬಯಲಾಗುವ ಕ್ಷಣಗಣನೆ ಶುರುವಾಗಿರೋದು. ಕಾಲಾಯ ತಸ್ಮೈ ನಮಃ ಅನ್ನೋ ಒಂದು ಶ್ಲೋಕ ಎಷ್ಟು ಸತ್ಯ ಅಲ್ವಾ ವೀಕ್ಷಕರು. ಎಲ್ಲ ಪಾಪಗಳಿಗೂ ಅಂತಿಮವಾಗಿ ಆ ದೇವನೊಬ್ಬ ಮತ್ತೆ ಮುಕ್ತಿ ಕೊಡಲಿಕ್ಕೆ ಅವತಾರವನ್ನು ಎತ್ತಿ ಬಂದಿದ್ದಾನೆ. ಪಾಪಿಗಳ ಸಂಹಾರ ಮಾಡಲಿಕ್ಕೆ ಮತ್ತೆ ಅವತಾರವನ್ನು ಎತ್ತಿ ಬಂದಿದ್ದಾನೆ ಅನ್ನೋ ನಂಬಿಕೆ ಎಷ್ಟು ಸತ್ಯ ಅನ್ನಿಸ್ತಾ ಇದೆ. ಪದೇ ಪದೇ ಹೂತು ಹೋಗಿದ್ದಂಥ ಮೃತದೇಹಗಳು ಇವತ್ತು ಎದ್ದು ಮಾತನಾಡಲಿಕ್ಕೆ ಶುರು ಮಾಡಿದ್ದಾವೋ ಏನೋ ಗೊತ್ತಿಲ್ಲ. ಆದರೆ ಒಂದಿಲ್ಲೊಂದು ಹೊಸ ಸುದ್ದಿಗಳೊಂದಿಗೆ ಧರ್ಮಸ್ಥಳ ಕೇಸ್ ಹೊಸ ಟ್ವಿಸ್ಟನ್ನು ಪಡೆದುಕೊಳ್ತಾ ಇದೆ. ಇದೀಗ ಧರ್ಮಸ್ಥಳ ಗುಡ್ಡದಲ್ಲಿ ಹೂತು ಹೋಗಿವೆ ಎನ್ನಲಾಗ್ತಿರೋ ಬಲವಾದಂಥ ಆರೋಪಕ್ಕೆ ಪುಷ್ಟಿ ನೀಡುವಂತೆ ದೊಡ್ಡ ಬೆಳವಣಿಗೆಯೊಂದು ನಡೆದಿದೆ. ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸ್ಫೋಟಕ ಟ್ವಿಸ್ಟ್ ಕೂಡ ಸಿಗ್ತಾ ಇದ್ದು, ಧರ್ಮಸ್ಥಳದಲ್ಲಿ ನಾಪತ್ತೆಯಾಗಿದ್ದಂಥ ಮೆಡಿಕಲ್ ಸ್ಟೂಡೆಂಟ್ ಆಗಿದ್ದಂಥ ದಿವಂಗತ ಅನನ್ಯಾ ಭಟ್ ಅವರ ತಾಯಿ ದಿಢೀರ್ ಪ್ರತ್ಯಕ್ಷವಾಗಿದ್ದು ಹಲವು ಅಚ್ಚರಿ ಮಾಹಿತಿಗಳನ್ನು ಹಂಚಿಕೊಂಡಿದ್ದಾರೆ. ಈ ಅಂಶಗಳೇ ಇದೀಗ ಬೂದಿ ಮುಚ್ಚಿದ ಕೆಂಡದಂತಿದ್ದಂತಹ ನಗ್ನ ಸತ್ಯಗಳಿಗೆ ಕಿಡಿಯನ್ನು ಹಚ್ಚಿದೆ. ಇದೊಂದು ಮಹಾಸ್ಫೋಟ ಘಟಿಸುವಂತಹ ಸಂದರ್ಭ ಸಕಾಲ ಈಗ ಕೂಡಿ ಬಂದಿದೆಯೇನೋ ಅಂತ ಅನ್ನಿಸ್ತಾ ಇದೆ. ಸ್ನೇಹಿತರೆ, ನಿಮಗೆಲ್ರಿಗೂ ಕೂಡ ಅನನ್ಯ ಭಟ್ ಅವರ ಪರಿಚಯ ಇರ್ಬೋದು. ಈ ಥರದೊಂದು ಕೇಸ್ನಲ್ಲಿ ಅವರು ಕೂಡ ಎಲ್ಲೋ ಗೊತ್ತು ಗುರಿ ಇಲ್ಲದಂತೆ ನಾಪತ್ತೆಯಾಗಿಬಿಟ್ರು. ಆಕೆನ ಅದು ಹೇಗೆ ಹುರಿದು ಮುಕ್ಕಿದ್ರು, ಅದು ಯಾವ ಪಾಪಿಗಳು ಆಕೆಯನ್ನು ಲೈಂಗಿಕ ದೌರ್ಜನ್ಯಕ್ಕೆ ಬಳಸ್ಕೊಂಡಿದ್ರು, ಆಕೆಯ ದೇಹವನ್ನು ಈ ಕಾಮ ಪಿಪಾಸುಗಳು ಅದು ಯಾವ ರೀತಿಯಲ್ಲಿ ಆ ಹುಡುಗಿ ಕೊನೆಯ ಕ್ಷಣದಲ್ಲೇ ನಲುಗು ಹೋಗುವಂತೆ ಮಾಡಿದ್ರು ಏನೋ ಗೊತ್ತಿಲ್ಲ. ಆದರೆ ಇವತ್ತು ಆ ದಿವಂಗತ ಅನನ್ಯ ಭಟ್ ಅವರ ತಾಯಿ ಶ್ರೀಮತಿ ಸುಜಾತಾ ಭಟ್ ಅವರು ಮಾಧ್ಯಮಗಳ ಮುಂದೆ ಕೈ ಮುಗಿದು ಸೆರಗೊಡ್ಡಿ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ರೆ ಕರುಳು ಕಿತ್ತು ಬರ್ತಾ ಇತ್ತು. ಸ್ನೇಹಿತರೆ, ಎರಡು ಸಾವಿರದ ಮೂರಲ್ಲೇ ಆದಂಥ ಘಟನೆ, ಅದನ್ನು ಎಳೆ ಎಳೆಯಾಗಿ ನಿಮಗೆ ಬಿಚ್ಚಿಡೋ ಕೆಲಸವನ್ನು ಮಾಡ್ತೀನಿ. ಇದೇ ಧರ್ಮಸ್ಥಳ ದೇವಸ್ಥಾನದಲ್ಲಿ ನಾಪತ್ತೆಯಾಗಿದ್ದಂಥ ವೈದ್ಯಕೀಯ ವಿದ್ಯಾರ್ಥಿನಿ ಆಕೆ. ಅವ್ರ ತಾಯಿ ಸುಜಾತ ಅವರು ಮಂಗಳವಾರ ಜುಲೈ ಹದಿನೈದನೇ ತಾರೀಕು ಐದು ಗಂಟೆಗೆ ದಕ್ಷಿಣ ಕನ್ನಡ ಪೊಲೀಸ್ ವರಿಷ್ಠಾಧಿಕಾರಿಗಳ ಮುಂದೆ ಬಂದು ವಕೀಲರ ಸಮೇತವಾಗಿ ಬಂದು ದೂರು ಕೊಟ್ಟರು. ಅನನ್ಯ ಭಟ್ ಅವರು ದೂರು ಕೊಡಬಹುದು ಅನ್ನೋ ಭಯದಿಂದಲೇ ಬೆವರಿ ಹೋಗಿದ್ದಂಥ ಆರೋಪಿಗಳು ಎರಡು ಸಾವಿರದ ಮೂರರಲ್ಲೇ ಈ ಮಹಿಳೆಗೆ ಯಾರೋ ಒಬ್ಬರು ಆಗಂತಕರು ಬರ್ತಾರೆ, ಈಕೆನ ಹಿಗ್ಗಾಮುಗ್ಗ ಥಳಿಸ್ತಾರೆ, ಕೈ ಮುರಿದು ಬಿಟ್ಟಿದ್ರು, ಎರಡು ಕೈಗಳು ಬೆಂಡ ಹೋಗ್ಬಿಟ್ಟಿವೆ, ರಕ್ತ ಚಿಮ್ಮುವಂತೆ ತಲೆಗೆ ಹೊಡೆದು ಬಿಟ್ಟಿದ್ರು. ಆ ನಾಲ್ಕು ಜನ ನಿನ್ನ ಮಗಳನ್ನು ನಾನು ತೋರಿಸ್ತೀನಮ್ಮ, ಇಲ್ಲೇ ಓಡಾಡ್ಕೊಂಡಿದ್ಲು ಬಾ ಅಂತ ಹೇಳಿ ಕರ್ಕೊಂಡೋಗಿ, ಯಾವಾಗ ಈ ತಾಯಿ ಪೊಲೀಸ್ ಕಂಪ್ಲೇಂಟ್ನ ಕೊಡ್ಲಿಕ್ಕೆ ಹೋಗ್ತಾಳೋ ಅದಾದಮೇಲೆ ಪೊಲೀಸ್ನವ್ರು ಕಂಪ್ಲೇಂಟ್ ಸ್ವೀಕಾರ ಮಾಡೋದಿಲ್ಲ. ಯಾರೋ ಒಂದು ನಾಲ್ಕು ಜನ ಬಂದು ನಾವು ನೋಡಿದ್ದೀವಿ ಅಂತ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಯಾವುದೋ ಒಂದು ರೂಮ್ ಒಳಗೆ ಕೂಡ ಹಾಕ್ತಾರೆ, ಚಿತ್ರಹಿಂಸೆ ಕೊಡ್ತಾರೆ. ಮತ್ತು ಅದೇ ಕೊಠಡಿಯಿಂದ ಬೆಳಗ್ಗೆ ಐದು ಗಂಟೆ ಸುಮಾರಿಗೆ ಹೊರಗಡೆ ಕರ್ಕೊಂಡು ಬಂದುಬಿಟ್ಟು ಮತ್ತೆ ಅಲ್ಲಿ ಹೊಡಿತಾರೆ. ಪ್ರಜ್ಞೆ ತಪ್ಪು ಹಾಗೆ ಬಿದ್ದುಬಿಟ್ಟಿದ್ದಂಥ ಈ ಅನನ್ಯ ಭಟ್ ಅವರ ತಾಯಿ ಸುಜಾತ ಮೇಡಮ್ ಅವರು ಅದೃಷ್ಟವಶಾತ್ ಯಾವುದೋ ಒಬ್ಬ ವ್ಯಕ್ತಿ ಆಕೆಯನ್ನು ಕರೆದುಕೊಂಡು ಹೋಗಿ ಬೆಂಗಳೂರಿನ ಆಸ್ಪತ್ರೆಗೆ ಸೇರಿಸಿ ಪುಣ್ಯ ತೋರಿದ್ದಿದೆಯಲ್ಲ, ಅದು ಮಾತ್ರ ವಿಷಾದನೀಯ. ಆ ತಾಯಿ ಕೇಳಿದ್ದು ಒಂದು, ನಂಗೆ ಬಂಧು ಇಲ್ಲ, ಬಳಗ ಇಲ್ಲ, ನನಗೆ ಬೇಕಾಗಿರೋದು ನನ್ನ ಮಗಳ ಆಸ್ತಿ ಮಾತ್ರ, ಆ ಕಳೆ ಬರಹವನ್ನಾದರೂ ಕೊಡಿ ಸಾಕು, ನಾನು ಹೇಗೂ ಬ್ರಾಹ್ಮಣ ಸಂಪ್ರದಾಯದಂತೆ ಶ್ರಾದ್ದ ಮಾಡಿ ಮುಕ್ತಿ ಕೊಡ್ತೀನಿ. ನನಗೆ ಧೈರ್ಯ ಇರಲಿಲ್ಲ ಇಲ್ಲಿವರೆಗೂ, ಆ ಯಾರೋ ಒಬ್ಬ ವ್ಯಕ್ತಿ ಈ ರೀತಿಯಾಗಿ ಮಾಡಿಬಿಟ್ಟಿದ್ದಾನೆ ಅನ್ನೋ ಇನ್ನೊಂದಿಷ್ಟು ಅಂಶಗಳನ್ನು ನಾನು ಸತ್ಯ ಹೇಳಲಿಕ್ಕೆ ಬಂದುಬಿಟ್ಟಿದ್ದೀನಿ. ಆತ ಏನಾದರೂ ನನ್ನ ಮಗಳನ್ನು ಹೂತಿದ್ರೆ, ಅಂದರೆ ಈಗ ಪ್ರತ್ಯಕ್ಷವಾಗಿ ಸಾಕ್ಷಿಯನ್ನು ಹೇಳಲಿಕ್ಕೆ ಬಂದಿರತಕ್ಕಂಥ ಅನಾಮಿಕ ಭೀಮ, ಆ ವ್ಯಕ್ತಿ ಏನಾದರೂ ನನ್ನ ಮಗಳನ್ನು ಎಲ್ಲಿ ಹೂತಿದ್ದೀನಿ ಅಂತ ಹೇಳಿಬಿಟ್ರೆ ದಯವಿಟ್ಟು ಅದನ್ನು ದೊರಕಿಸಿಕೊಡಿ ಅಂತ ಬೇಡ್ಕೊಳ್ತಾ ಇದ್ದಾರೆ. ಸ್ನೇಹಿತರೆ, ಇದೀಗ ಪೊಲೀಸರ ಮುಂದೆ ಎಲ್ಲವನ್ನೂ ಬಿಚ್ಚಿಟ್ಟಿರ್ತಕ್ಕಂಥ ಅನನ್ಯ ಭಟ್ ಅವರ ತಾಯಿ ಸುಜಾತ ಭಟ್ ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ನ ವಿವರಣೆಯನ್ನು ಹೇಳ್ತಾ ಹೋಗ್ತೀನಿ. ಅದರಲ್ಲಿ ಸವಿವರವಾಗೂ ಕೂಡ ಹೇಳಿಬಿಟ್ಟಿದ್ದಾರೆ. ಅದರ ಬಗ್ಗೆ ನಿಮಗೊಂದು ಕ್ಲಾರಿಟಿ ಕೊಡೋ ಕೆಲಸ. ಸ್ನೇಹಿತರೆ ನೋಡಿ, ಅವ್ರು ಕಂಪ್ಲೇಂಟ್ನಲ್ಲಿ ಕೊಟ್ಬಿಟ್ಟಿದ್ದಾರೆ. ಅಂದರೆ ನಾನು ಸುಜಾತ, ಗಂಡ ದಿವಂಗತ ಅನಿಲ್ ಭಟ್ ಅವರ ಹೆಂಡತಿ, ನನಗೆ ವಯಸ್ಸು ಅರವತ್ತು ವರ್ಷ, ನಾನು ಹಿಂದೂ ಬ್ರಾಹ್ಮಣ ಜಾತಿಯವಳು, ಹಾಲಿ ನಾನಿರೋದು ಪದ್ಮನಾಭನಗರ, ಬೆಂಗಳೂರು. ಜೊತೆಗೆ ಇಸ್ವಿ ಎರಡು ಸಾವಿರದ ಮೂರರಲ್ಲಿ ಕೋಲ್ಕತ್ತಾದಲ್ಲಿ ಈಕೆ ಅಂದರೆ ಈ ಸುಜಾತ ಭಟ್ ಅವರು ಸಿ ಬಿ ಐನಲ್ಲಿ ಸೈನೋ ಕೆಲಸ ಮಾಡ್ತಾ ಇದ್ದಾರಂತ. ಆ ಸಂದರ್ಭದಲ್ಲಿ ಇವ್ರ ಮಗಳು ಅನನ್ಯ ಉಡುಪಿ ಜಿಲ್ಲೆಯ ಮಣಿಪಾಲ್ ವೈದ್ಯಕೀಯ ಕಾಲೇಜಿನಲ್ಲಿ ಮೊದಲ ವರ್ಷದ ಎಂ ಬಿ ಬಿ ಎಸ್ ವಿದ್ಯಾರ್ಥಿನಿ ಆಗಿದ್ಲಂತೆ. ಆಕೆ ಸಹಪಾಠಿಗಳೊಂದಿಗೆ ಧರ್ಮಸ್ಥಳಕ್ಕೆ ಪ್ರವಾಸಕ್ಕೆ ಅಂತ ಬಂದಿರ್ತಾಳೆ. ಆಗ ನನ್ನ ಮಗಳು ಅನನ್ಯ ಜೊತೆಗೆ ಇದ್ದಂಥ ಸಹಪಾಠಿ ರಶ್ಮಿ ಎನ್ನುವ ಹುಡುಗಿ ಇದೇ ತಾಯಿಯ ಕಚೇರಿಗೆ ಫೋನ್ ಮಾಡಿ ಅನನ್ಯ ಧರ್ಮಸ್ಥಳ ದೇವಸ್ಥಾನದಲ್ಲಿ ಕಾಣೆಯಾಗಿದ್ದಾಳೆ ಅಂತ ಹೇಳಿ ಸುದ್ದಿ ಕೊಡ್ತಾಳೆ. ಕೂಡಲೇ ಆಕೆ ಹಾಸ್ಟೆಲ್ಗೆ ದೂರವಾಣಿ ಕರೆ ಮಾಡಿ ಕೇಳಿದಾಗ ಅನನ್ಯ ಎರಡು ಮೂರು ದಿನಗಳಿಂದ ಬಂದೇ ಇಲ್ಲ ಅನ್ನೋ ಸುದ್ದಿಯನ್ನು ಹೇಳ್ತಾರೆ. ಸ್ನೇಹಿತರೆ, ಮುಂದಿನ ವಿವರಣೆಯನ್ನು ಕೊಡ್ತಾ ಹೋಗ್ತೀನಿ ನೋಡಿ, ನಿಮಗೆ ಎಷ್ಟು ಆಘಾತ ಆಗಬಹುದು ಅಂತ. ಯಾವಾಗ ಅನನ್ಯ ಮೂರು ನಾಲ್ಕು ದಿನಗಳಿಂದ ಕಾಣಿಸ್ತಾ ಇಲ್ಲ ಅನ್ನೋ ಸುದ್ದಿ ಗೊತ್ತಾಗ್ಬಿಡ್ತು ತಾಯಿಗೆ. ತಕ್ಷಣಕ್ಕೆ ಕೋಲ್ಕತ್ತಾದಿಂದ ರೈಲ್ನಲ್ಲಿ ಎರಡು ದಿನ ಟ್ರಾವೆಲ್ ಮಾಡ್ತಾರೆ. ಧರ್ಮಸ್ಥಳಕ್ಕೆ ಬಂದು ದೇವಸ್ಥಾನದ ಸಿಬ್ಬಂದಿ ಅಥವಾ ಸ್ಥಳೀಯರಲ್ಲಿ ನನ್ನ ಮಗಳ ಪತ್ತೆಗಾಗಿ, ಗುರುತು ಪತ್ತೆಗಾಗಿ ಕೇಳ್ತಾಳೆ, ನೋಡಿ ಇಲ್ಲೆಲ್ಲಾದರೂ ಓಡಾಡ್ಕೊಂಡಿದ್ಲಾ, ನೀವೆಲ್ಲಾದರೂ ನೋಡಿದ್ದೀರಾ ಅಂತೇಳಿ. ಭಾಳಷ್ಟು ದೊಡ್ಡ ದೊಡ್ಡವ್ರನ್ನೂ ಕೂಡ ಅಲ್ಲೇ ವಿಚಾರಿಸ್ತಾಳೆ. ಹೋಗಿ ಧರ್ಮಸ್ಥಳದ ಬೆಳ್ತಂಗಡಿ ಠಾಣೆಗೆ ದೂರು ಕೊಡ್ಲಿಕ್ಕೆ ಹೋದಾಗ ಆ ಪಾಪಿಗಳು, ನೀಚರು ಕೊಟ್ಟಂಥ ರಿಯಾಕ್ಷನ್ ಇದೆಯಲ್ಲ, ನಿನ್ನ ಮಗಳು ಎಲ್ಲಿ ಹೋಗಿದ್ದಾಳೆ ನಮಗೇನು ಗೊತ್ತು, ಯಾವನ ಜೊತೆ ಓಡೋಗಿದ್ದಾಳೋ ಏನೋ ಯಾರಿಗೆ ಗೊತ್ತು ಅನ್ನೋ ರೀತಿಯಾಗಿ ಬಹಳಷ್ಟು ಬೇಜವಾಬ್ದಾರಿತನದಿಂದ ಯಾವ ರೀತಿಯಾಗಿ ಅನ್ಯಾಯಕ್ಕೊಳಗಾದವರು, ಬಡವರ ಜೊತೆಗೆ ಈ ದೀನ ದಲಿತರ ಕಂಪ್ಲೇಂಟ್ಗಳನ್ನು ಪೊಲೀಸ್ನವರು ರಿಯಾಕ್ಟ್ ಮಾಡ್ತಾರೆ, ರಿಸೀವ್ ಮಾಡ್ತಾರೆ ಅಂದರೆ ಇದಕ್ಕೆ ಪ್ರತ್ಯಕ್ಷ ಸಾಕ್ಷಿ ನೋಡಿ. ಒಬ್ಬ ಸಿ ಬಿ ಐನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಒಬ್ಬ ಮಹಿಳೆ, ಅಂದರೆ ದಿಕ್ಕು ದೆಸೆ ಇಲ್ಲ, ಗೊತ್ತು ಗುರಿ ಇಲ್ಲ, ಅವರಿಗೆ ಸಪೋರ್ಟ್ ಮಾಡುವಂಥವ್ರು ದೊಡ್ಡವ್ರು ಯಾರೂ ಇಲ್ಲ ಅಂತಂದಾಗ ಇದೇ ರೀತಿಯಾಗಿ ಒಂದು ಕಂಪ್ಲೇಂಟನ್ನು ಕೊಡ್ಲಿಕ್ಕೆ ಹೋದಾಗೂ ಕೂಡ ಬೆಳ್ತಂಗಡಿ ಪೊಲೀಸ್ ಠಾಣೆಯ ಪೊಲೀಸ್ನವರು ಯಾರ ಜೊತೆ ಹೋಗಿದ್ದಾಳೋ ಗೊತ್ತಿಲ್ಲ, ಹೋಗಿ ಹುಡುಕೋ ಅಂತ ಹೇಳ್ತಾರೆ. ಅಂದರೆ ಸ್ನೇಹಿತರು, ಅದಾದ ಮೇಲೆ ಆ ಮಹಿಳೆಯನ್ನು ಬೆದರಿಸಿ ಆ ಪೊಲೀಸ್ ಠಾಣೆಯಿಂದ ಹೊರ ಕಳಿಸಿದ್ದಾರೆ. ನಂತರ ಆಕೆ ನೇರವಾಗಿ ಧರ್ಮಸ್ಥಳದ ಕೆಲವೊಬ್ಬ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನು ಕೂಡ ಕಾಂಟ್ಯಾಕ್ಟ್ ಮಾಡೋ ಪ್ರಯತ್ನ ಪಟ್ಲಂತೆ. ಅದಾದ ಮೇಲೆ ಅವರು ಕೂಡ ಇದರ ಕುರಿತಾಗಿ ಭಾಳ ನಿರ್ಲಕ್ಷ್ಯದಿಂದ, ಭಾಳ ತೀರಾತಿ ತೀರಾ ನಿರ್ಲಕ್ಷ್ಯದಿಂದ ಮಾತಾಡ್ಬಿಟ್ರಂತೆ. ಅಲ್ಲಿಂದ ಹೊರಗೆ ಬಂದು ಯಾರನ್ನ ಭೇಟಿ ಮಾಡೋಕ್ಕೆ ಈ ಮಹಿಳೆ ಹೋಗಿದ್ಲ ದೊಡ್ಡವ್ರನ್ನ, ಅದರಿಂದ ಅಲ್ಲಿಂದ ಹೊರಗೆ ಬರ್ತಿದ್ದಾಗೆ ಒಂದು ನಾಲ್ಕು ಜನರು ನಾವು ತೋರಿಸ್ತೀವಿ ನಿನ್ನ ಮಗಳನ್ನ ಅಂತ ಕರ್ಕೊಂಡು ಹೋಗಿರೋದು. ಅಲ್ಲಿಂದ ಕರ್ಕೊಂಡು ಹೋಗಿ ಯಾವುದೋ ಒಂದು ಕೊಠಡಿಯಲ್ಲಿ ಇಟ್ಟು ರಾತ್ರಿ ಇಡೀ ಅವಳಿಗೆ ಚಿತ್ರಹಿಂಸೆ ಕೊಟ್ಟಿರೋದು. ಒಟ್ಟಾರೆಯಾಗಿ ಅಳ್ತಾ ಕೂತ್ಕೊಂಡ್ಬಿಟ್ಟಿದ್ಲಂತೆ. ಕೈ ಕಾಲು ಮುರಿದು ಬಿಟ್ಟಿದ್ದಾರೆ, ಜೊತೆ ಹೊಡೆದಿದ್ದಾರೆ, ಸರಿಯಾಗಿ ತಲೆಗೆಲ್ಲ ಪೆಟ್ಟು ಕೊಟ್ಟುಬಿಟ್ಟಿದ್ದಾರೆ. ಅದಾದ ಮೇಲೆ ಹೊರ ಕರ್ಕೊಂಡು ಬಂದು, ದೇವಸ್ಥಾನದಿಂದ ಹೊರ ಕರ್ಕೊಂಡು ಬಂದು ಆಕೆಗೆ ಮತ್ತೆ ಹೊಡೆದಿರೋದು. ಆ ರೂಮಿಗೆ ಆ ನಾಲ್ಕು ಜನರು ಅವಳನ್ನ ಕರ್ಕೊಂಡು ರೂಮ್ ಒಳಗೆ ಹೋದಾಗ ಅಲ್ಲಿ ಕೊಟ್ಟಂಥ ಟಾರ್ಚರ್ ಬಗ್ಗೆ ಮಹಿಳೆ ಹೇಳ್ತಾ ಇದ್ಲು. ನಿಜಕ್ಕೂ ಕೂಡ ಭಯ ಅನ್ಸ್ಬಿಡುತ್ತೆ. ಯಾಕೆಂದರೆ ಕುರ್ಚಿಗೆ ಹಗ್ಗದಿಂದ ಬಿಗಿಯಾಗಿ ಕಟ್ಟಿ, ಬಾಯಿಗೆ ಬಟ್ಟೆಯನ್ನು ಕಟ್ಟಿ, ಬಾಯಿಯನ್ನು ಬಟ್ಟೆ ತುರುಕಿ, ಆ ರೂಮಿನ ದೀಪಗಳನ್ನೆಲ್ಲವನ್ನು ಕೂಡ ಆರಿಸಿ ಇಡೀ ರಾತ್ರಿ ಕತ್ಲ ಕೋಣೆಯಲ್ಲಿ ಇಟ್ಟುಬಿಟ್ಟಿದ್ರಂತೆ. ನಂತರ ಬಿಳಿ ಬಟ್ಟೆ ಧರಿಸಿದ ಇದೇ ದೇವಸ್ಥಾನದ ಸಿಬ್ಬಂದಿಗಳು ಆಕೆ ಮುಂದೆ ಬಂದು ತಲೆಗೆ ಜೋರಾಗಿ ಹೊಡೆದ್ರು ಅನ್ನೋ ರೀತಿಯಾಗೂ ಕೂಡ ಆಕೆ ಆ ಕಂಪ್ಲೇಂಟ್ನಲ್ಲಿ ಹೇಳಿಬಿಟ್ಟಿದ್ದಾಳೆ. ಅದಾದಮೇಲೆ ಮೂರು ತಿಂಗಳು ಕೋಮಾದಲ್ಲಿದ್ಲಂತೆ. ಎಚ್ಚರ ಆದಾಗ ಬೆಂಗಳೂರಿನ ವಿಲ್ಸನ್ ಗಾರ್ಡ್ನಲ್ಲಿ ಇರ್ತಕ್ಕಂಥ ಅಂಗಡಿ ಆಸ್ಪತ್ರೆಯಲ್ಲಿ ದಾ ಅಗಡಿ ಅಗಡಿ ಆಸ್ಪತ್ರೆಯಲ್ಲಿ ದಾಖಲಾಗಿ ನಾನು ಚಿಕಿತ್ಸೆ ಪಡಿತಾ ಇದ್ದೆ. ಅಲ್ಲಿ ಯಾರು ನನ್ನ ಕರ್ಕೊಂಡು ಬಂದರೂ ಅವ್ರಿಗೆ ನಾನು ಕೃತಜ್ಞನಾಗಿರ್ತೀನಿ. ನನ್ನ ಬಳಿ ಜೊತೆಗಿದ್ದಂಥ ಚೀಲ, ನನ್ನ ಗುರುತಿನ ಚೀಟಿ, ಬ್ಯಾಂಕ್ ಪಾಸ್ಬುಕ್ಕು, ವ್ಯಾನಿಟಿ ಬ್ಯಾಗು ಯಾವುದು ಕೂಡ ನನ್ನ ಬಳಿ ಬಿಟ್ಟಿರಲೇ ಇಲ್ಲ. ಜೊತೆಗೆ ನನ್ನ ತಲೆಗೆ ಬಲವಾದಂಥ ಏಟಿನಿಂದ ಒದೆ ಕೊಟ್ಟಿದ್ದರಿಂದ ಬಹಳಷ್ಟು ಗಾಯ ಆಗಿತ್ತು. ಅನೇಕ ವರ್ಷಗಳಿಂದ ಭಯದಲ್ಲೇ ಇದೇ ರೀತಿಯಾಗಿ ಓಡಾಡ್ತಾ ಇದ್ದೀನಿ. ನನಗೆ ಅದೇ ಭಯಗಳೇ ಇಂದಿಗೂ ಕೂಡ ಕಾಡ್ತಾ ಇದ್ದಾವೆ. ನಾನು ಕೇಳ್ಕೊಳ್ತಾ ಇರೋದು ಇಷ್ಟೇ ಸ್ವಾಮಿ, ನನಗೆ ನನ್ನ ಮಗಳ ಅಸ್ಥಿಪಂಜರ ಹುಡುಕೊಡಿ, ಗೌರವಯುತವಾಗಿ ಶ್ರಾದ್ದ ಕಾರ್ಯ ನೆರವೇರಿಸಿ ಅನನ್ಯಾಳ ಆತ್ಮಕ್ಕೆ ಶಾಂತಿಯನ್ನು ಕೊಡಿಸಿ ಜೀವನದ ಕೊನೆಯ ದಿನಗಳನ್ನು ಕಳೀಲಿಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾ ಇದ್ದಾಳೆ. ಸ್ನೇಹಿತರೆ, ಇದಕ್ಕಿಂತ ಇಂಪಾರ್ಟೆಂಟ್ ನಿಮಗೆ ಈಗ ಸದ್ಯದ ಅಪ್ಡೇಟ್ಸ್, ಈಗಾಗಲೇ ಆ ವ್ಯಕ್ತಿಯನ್ನು ವಿಚಾರಣೆ ಮಾಡಲಾಗ್ತಾ ಇದೆ. ಇನ್ನು ಮುಂದಿನ ಅಪ್ಡೇಟ್ಸ್ ಏನು ಅಂದರೆ, ಕೆಲವೊಬ್ಬ ವಕೀಲರು ಇಂತಹ ಒಬ್ಬ ಪೊಲೀಸ್ ಅಧಿಕಾರಿಯೇ ಇದರಲ್ಲಿ ಇನ್ವೆಸ್ಟಿಗೇಷನ್ ಆಫೀಸರ್ ಆಗಿರಬೇಕು, ಒಂದು ಎಸ್ ಐ ಟಿಯನ್ನು ರಚನೆ ಮಾಡಿ, ಜೊತೆಗೆ ಈ ಧರ್ಮಸ್ಥಳದ ಸರಣಿ ಹತ್ಯೆಗಳ ಆರೋಪಕ್ಕೆ I P S ಅಧಿಕಾರಿ ಪ್ರಣಬ್ ಮೊಹಂತಿ ನೇತೃತ್ವದ ಎಸ್ ಐ ಟಿಯನ್ನು ರಚನೆ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ಹಾಗಾದರೆ ನಿಮಗೆಲ್ರಿಗೂ ಕೂಡ ಬಹಳಷ್ಟು ಕುತೂಹಲ ಸಹಜವಾಗಿರುತ್ತೆ, ಯಾರೀತ ಪ್ರಣಬ್ ಮೊಹಂತಿ ಅಂತ. ಹಾಗಾದರೆ ಎಸ್ ಐ ಟಿ ರಚನೆ ಆಗುತ್ತಾ, ಈ ದೂರುದಾರ ವಕೀಲರ ಆಗ್ರಹಗಳೇನು, ಅದರ ಕುರಿತಾಗಿ ಒಂದಿಷ್ಟು ವಿಷಯಗಳನ್ನು ತಿಳಿಸ್ತಾ ಹೋಗ್ತೀನಿ. ಈಗಾಗಲೇ ಮಾಧ್ಯಮ ಪ್ರಕಟಣೆಯನ್ನು ಬಿಡುಗಡೆ ಮಾಡಿರ್ತಕ್ಕಂಥ ವಕೀಲರು ಕರ್ನಾಟಕ ಹೈಕೋರ್ಟ್ನ ಹಿಂದಿನ ನಿರ್ದೇಶನದ ಉಲ್ಲೇಖದಂತೆ ಉನ್ನತ ಮಟ್ಟದ ಮತ್ತು ಸಮಗ್ರತೆ ಹೊಂದಿರತಕ್ಕಂಥ ಒಂದು ಎಸ್ ಐ ಟಿ ರಚನೆ ಮಾಡಬೇಕು.
ಕಳೆದ ಬಾರಿಯ ಎಸ್ ಐ ಟಿ ಬಗ್ಗೆ ನಮಗೆ ವಿಶ್ವಾಸವೂ ಕೂಡ ಇದೆ. ಆದರೆ ಈ ಬಾರಿ ಮಾತ್ರ ಒಂದು ವಿಶೇಷ ತನಿಖಾ ತಂಡವನ್ನು ರಚಿಸಬೇಕು ಅಂತೇಳಿ ಭಾಳಷ್ಟು ಪ್ರಬಲವಾಗಿ ಜೊತೆಗೆ ಬಹಳ ವಿಭಿನ್ನವಾಗಿಯೂ ಕೂಡ ಒಂದು ಕರೆಯನ್ನು ಕೊಡ್ತಾ ಇದ್ದಾರೆ. ಇದು ವ್ಯಾಪಕವಾಗಿ ಸಾರ್ವಜನಿಕ ಬೇಡಿಕೆಯನ್ನು ಕೂಡ ನಾವು ಅಂಗೀಕರಿಸ್ತಾ ಇದ್ದೀವಿ. ಇದು ಕೇವಲ ನಮ್ಮ ಒತ್ತಾಯ ಅಲ್ಲ, ಜೊತೆಗೆ ನಾವು ಹೇಳಿರ್ತಕ್ಕಂತಹ ಪೊಲೀಸ್ ಅಧಿಕಾರಿ ಜೊತೆಗೆ ನಾವೀಗ ಹೇಳ್ತಾ ಇದ್ವಲ್ಲ ಪ್ರಣಬ್ ಮೊಹಂತಿನೇ ಆಗಬೇಕು I P S ಅಧಿಕಾರಿ ಅಂತ, ಅವ್ರನ್ನೇ ನಾವೇನು ಕಾಂಟ್ಯಾಕ್ಟ್ ಮಾಡಿಲ್ಲ. ಜೊತೆಗೆ ಅವರು ನಮ್ಮ ಪರವಾಗಿಯೇ ಇದರಲ್ಲಿ ತಿರುಚಿ ಕೆಲಸ ಮಾಡ್ತಾರೆ ಅಂತ ನೀವು ಕೂಡ ಊಹಿಸುವ ಅವಶ್ಯಕತೆಯೂ ಇಲ್ಲ. ಆದರೆ ಇದರಲ್ಲೊಂದಿಷ್ಟು ನ್ಯಾಯಸಮ್ಮತವಾದಂಥ ತನಿಖೆ ಆಗಬೇಕು ಅನ್ನೋ ರೀತಿಯಾಗಿ ನಾವೀಗ ಈ ಥರದೊಂದು ಆಗ್ರಹವನ್ನು ಮಾಡ್ಕೊಳ್ತಾ ಇದ್ವಿ. ಯಾಕೆಂದರೆ ಸಾರ್ವಜನಿಕ ಹಿತಾಸಕ್ತಿ ಮತ್ತು ಸಾಮಾಜಿಕ ಪ್ರಭಾವವನ್ನು ಗಮನದಲ್ಲಿಟ್ಟುಕೊಂಡೇ ನಾವು ಆ ಪೊಲೀಸ್ ವರಿಷ್ಠಾಧಿಕಾರಿಯ ಅಡಿಯಲ್ಲಿ ಈ ಥರದೊಂದು ಕೆಲಸ ಆಗಬೇಕು ಅಂತ. ಜೊತೆಗೆ ನಿವೃತ್ತ ನ್ಯಾಯಾಧೀಶರು, ಪ್ರಮುಖ ಕಾರ್ಯಕರ್ತರು ಮತ್ತು ಹಿರಿಯ ವಕೀಲರು ಅಂತಹ ಎಸ್ ಐ ಟಿಯ ಸೂಕ್ತ ರಚನೆ ಆಗಬೇಕು ಅಂತ ಹೇಳಿ ಈಗ ಮಾರ್ಗದರ್ಶನವನ್ನು ಕೊಟ್ಟಿರೋದು ಸ್ನೇಹಿತರೆ. ಹಾಗಾಗಿ ನಾವೆಲ್ಲರೂ ಕೂಡ ನಿರೀಕ್ಷೆ ಮಾಡಿದಂತೆ ಪ್ರಣಬ್ ಮೊಹಂತಿ ನೇತೃತ್ವದ ಎಸ್ ಐ ಟಿ ಏನಾದರೂ ಆಗಬಿಟ್ರೆ ಸೌಜನ್ಯ ಕೇಸ್ ಜೊತೆಗೆ ಅಲ್ಲಿ ಧರ್ಮಸ್ಥಳದ ಈ ಒಂದು ಸರಣಿ ಕೃತ್ಯಗಳ ಕೇಸ್ಗೆ ಒಂದು ಪಾರದರ್ಶಕತೆಯ ತನಿಖೆ ಶುರುವಾಗುತ್ತೆ. ಅದಾದ ಮೇಲೆ ನಾವೆಲ್ಲರೂ ಕೂಡ ಆ ಥರದ ಒಂದು ನ್ಯಾಯಸಮ್ಮತವಾದಂಥ ರಿಸಲ್ಟನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಸ್ನೇಹಿತರು, ಒಂದು ಒಳ್ಳೆ ಎಂಡ್ಗೆ, ಒಂದು ಲಾಜಿಕಲ್ ಎಂಡ್ಗಾಗಿ ನಾವೆಲ್ಲರೂ ಕೂಡ ಕಾಯ್ತಾ ಇದ್ದೀವಿ. ಅದಕ್ಕೋಸ್ಕರವಾಗಿ ಈಗ ಎಲ್ಲರೂ ವಕೀಲರ ಆಗ್ರಹದಂತೆ ಆ ರೀತಿಯಾದಂಥ ಒಂದು ಎಸ್ ಐ ಟಿ ಟೀಮೇ ರಚನೆ ಆಗಲಿ. ಮುಂದೆ ಆತ ಕರ್ಕೊಂಡೋಗೋದು ಎಲ್ಲೆಲ್ಲಿ ಮುಚ್ಚಿಟ್ಟಿದ್ದಾನೋ, ಹೂತಿಟ್ಟಿದ್ದಾನೋ ಅವೆಲ್ಲ ಶವಗಳು ಎದ್ದು ಮಾತನಾಡಲಿಕ್ಕೆ ಶುರು ಮಾಡಲಿ. ಅದಾದ ಮೇಲೆ ಎಲ್ಲ ಸತ್ಯಗಳು ಬಯಲಾಗಲಿ ಅನ್ನೋದಷ್ಟೇ ನನ್ನ ವಾದ ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.